ನಾವು ಇವತ್ತು ತಮಿಳುನಾಡಿನ Thanjavur ನಗರದ ಹೊರವಲಯದ ನದಿ ಪಾತ್ರದಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸರ್ಪ ಬೃಂದಾವನ ಇರುವ ಸ್ಥಳದಲ್ಲಿದ್ದೇವೆ. ನದಿ ಪಾತ್ರದಲ್ಲಿರುವ ಇದೇ ಸ್ಥಳದಲ್ಲಿಯೇ ಕಲಿಯುಗದ ಕಾಮಧೇನು ಅಂತ ಕರೆಸಿಕೊಳ್ಳುತ್ತಿರುವ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಸನ್ಯಾಸ ದೀಕ್ಷೆ ಪಡೆಯುವುದರ ಜೊತೆಗೆ ಇದು ರಾಯರು ತಪಸ್ಸು ಮಾಡಿದ ಪುಣ್ಯ ಸ್ಥಳವೂ ಹೌದು. ನಾವೀಗ ರಾಯರ ಸರ್ಪ ಬೃಂದಾವನವಿರುವ ಮಠದ ಆವರಣದೊಳಗೆ ಪ್ರವೇಶ ಮಾಡುತ್ತಿದ್ದೇವೆ. ಇಲ್ಲಿ ಕಾಣ್ತಾ ಇರೋದು ರಾಯರ ಮಠದ ಮುಂಭಾಗ. ಕಾವೇರಿ ನದಿ ಪಾತ್ರದ ವಿಶಾಲವಾದ ಪ್ರದೇಶದಲ್ಲಿ ರಾಯರ ಮಠವಿದೆ. ರಾಯರಿದ್ದ ಕಾಲದ ಮಂಟಪದ ಜೋಡಿ ಕಂಬಗಳಿವು. ರಾಯರ ಸರ್ಪ ಬೃಂದಾವನವಿರುವ ಈ ಸ್ಥಳವನ್ನು ನೋಡಲು ನಿಜಕ್ಕೂ ಎರಡು ಕಣ್ಣುಗಳು ಸಾಲದು. ಸುಂದರ ಮತ್ತು ಅಷ್ಟೇ ಪ್ರಶಾಂತವಾದ ಸ್ಥಳವಿದು. ಮಠವನ್ನು ಪ್ರವೇಶ ಮಾಡುತ್ತಿದ್ದಂತೆಯೇ ಎದುರಿಗೆ ಸರ್ಪ ಬೃಂದಾವನ ಕಾಣಿಸಿದರೆ ಎಡಭಾಗದಲ್ಲಿ ನಾಗದೇವರ ಮಂಟಪವಿದೆ.
ಮಠದ ಆವರಣದೊಳಗೆ ರಾಯರ ಫೋಟೋ, ಪ್ರಾಣದೇವರು ಆಂಜನೇಯ, ಮೂಲ ರಾಮದೇವರು, ಉಗ್ರ ನರಸಿಂಹಸ್ವಾಮಿ, ತಿರುಪತಿ ತಿಮ್ಮಪ್ಪ ಫೋಟೋಗಳನ್ನು ಕಾಣಬಹುದಾಗಿದೆ. ಜೊತೆಗೆ ರಾಯರ ಬಿರುದು ಮತ್ತು ನಾಮಾವಳಿಗಳ ಫಲಕವನ್ನು ಕೂಡ ಕಾಣಬಹುದು. ಬಹುಮುಖ್ಯವಾಗಿ ಪ್ರತಿಯೊಂದು ದೇವಾಲಯ ಅಥವಾ ಮಠಕ್ಕೆ ಗೋಪುರವನ್ನು ಕಾಣುತ್ತೇವೆ. ಆದರೆ ಇಲ್ಲಿ ಯಾವುದೇ ತರಹದ ಗೋಪುರವಿಲ್ಲ. ನೇರವಾಗಿ ಸೂರ್ಯನ ಕಿರಣಗಳು ರಾಯರ ಬೃಂದಾವನವನ್ನು ಸ್ಪರ್ಶಿಸುತ್ತವೆ. Thanjavur Raghavendra swamy ಬೃಂದಾವನದ ಇತಿಹಾಸವನ್ನು ನೋಡುವುದಾದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳು ವೆಂಕಟನಾಥರಾಗಿ ಸುಮಾರು ನಾನೂರು ವರ್ಷಗಳ ಹಿಂದೆ ಚಿದಂಬರಂ ಬಳಿಯ ಭುವನಗಿರಿಯಲ್ಲಿ ಜನಿಸಿದ್ದಾರೆ. ಅವರು ಕುಂಭಕೋಣಂನಲ್ಲಿ ವಿದ್ವಾಂಸರಾಗಿದ್ದರು. ರಾಘವೇಂದ್ರ ಸ್ವಾಮಿಗಳ ಸನ್ಯಾಸ ದೀಕ್ಷೆಯು ಹದಿನಾರುನೂರ ಇಪ್ಪತ್ತೊಂದರಲ್ಲಿ ತಾಂಜಾವೂರಿನ ವಡವಾರು ನದಿ ದಂಡೆಯಲ್ಲಿ ಅಂದಿನ ರಾಜ ಶ್ರೀ ರಘುನಾಥ ಭೂಪಾಲ ಅವರ ಸಮ್ಮುಖದಲ್ಲಿ ನಡೆಯಿತು. ಅಂದಿನಿಂದ ವೆಂಕಟನಾಥರಾಗಿದ್ದ ಅವರನ್ನು ಶ್ರೀ ರಾಘವೇಂದ್ರ ತೀರ್ಥ ಎಂದು ಕರೆಯಲಾಗುತ್ತದೆ. ತಾಂಜಾವೂರಿನಲ್ಲಿ ಬಡತನವನ್ನು ನಿವಾರಿಸಿ ಈ ಬೃಂದಾವನ ಇರುವ ಸ್ಥಳದಲ್ಲಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಮಾಡಿದರು.
ಇಲ್ಲಿ ರಾಯರು ಸುಮಾರು ನಾಲ್ಕುನೂರು ವರ್ಷಕ್ಕೆ ಮುಂದೆ ಸಾವಿರದ ಆರುನೂರ ಇಪ್ಪತ್ತಿ ಒಂದು ಅಲ್ಲಿ ಬಂದು ರಾಯರು ಇಲ್ಲಿ ಸನ್ಯಾಸ ಸ್ವೀಕಾರ ಆಗತ್ತೆ. ಸನ್ಯಾಸ ಸ್ವೀಕಾರ ಆಗಿ ದೇಶ ಸಂಚಾರ ಹೋಗಿ ಜೀವ ಬೃಂದಾವನ ಮಂತ್ರಾಲಯದಲ್ಲಿ ಆಯಿಡ್ತಾರೆ. ಅದಕ್ಕೆ ಆಮೇಲೆ ರಾಜನಿ ಇಲ್ಲಿದ್ದ ರಾಜನಿಯೇ ನಾಯಕ ರಾಜನಿಯೇ ಕನಸಲ್ಲಿ ಬಂದು ನಾ ಸನ್ಯಾಸ ಸ್ವೀಕಾರ ಮಾಡಿ ಇದ್ದ ಸ್ಥಳದಲ್ಲಿ ನಂಗೆ ಬಂದು ಒಂದು ಬೃಂದಾವನ ಬೇಕು, ಅಲ್ಲಿ ಬಂದು ಸೂಕ್ಷ್ಮ ಶರೀರಲ್ಲಿ ನಾ ಬಂದು ಎಗುತ್ತು ತಪಸ್ ಮಾಡ್ತಾ ಇರಬೇಕು ಹಾಗೆ ಅಂತ ಬಂದು ರಾಜನೆಯ ರಾಜನಿಯ ಆಜ್ಞೆ ಆಗತ್ತೆ. ರಾಜನಿಗೆ ಬಂದು ಇದು ವಡವಾರ ತೀರ ಅಂತ, ಇದು ಬಂದು ಒಂದು ಕಾವೇರಿ ಒಂದು ನದಿ, ಈ ನದಿ ತೀರದಲ್ಲಿ ನಂಗೆ ಬೃಂದಾವನ ಆಗಬೇಕು ಅಂತ ರಾಜನಿಯ ಸೂಚನೆ ಆಗತ್ತೆ. ಅದು ಎಲ್ಲಿ ಮಾಡೋದು ಅಂತ ರಾಜನಿಗೆ ಬಂದು ಗೊತ್ತಿರೋದಿಲ್ಲ. ಅದರಿಂದ ಏನು ಮಾಡ್ತಾರೆ ಅಂದರೆ, ಇಷ್ಟು ರಾಯರು ಅನುಗ್ರಹ ಸಿಕ್ಕಿನ ನಮ್ಮಿದ್ದ ಅದನ್ನು ಬಂದು ಉಪಯೋಗಪಡಿಸಲಿಕ್ಕಾಗಲ್ಲವಲ್ಲ ಅಂತ ಒಂದು ಕ್ಲೇಶದಲ್ಲಿ ರಾತ್ರಿ ಮಲಿಕಿಂತಾರೆ. ಬೆಳಿಗ್ಗೆ ಬಂದು ರಾಯರು ಹೇಳ್ತಾರೆ, ನೀ ಎದ್ದು ಹೋಗು, ನಿನ್ನ ಮುಂದೆ ಒಂದು ಸರ್ಪ ಹೋಗತ್ತೆ, ಆ ಸರ್ಪ ಹೋಗಿ ಎಲ್ಲಿ ನಿಲ್ಲತ್ತೆಯೋ ಅದೇ ನಾ ತಪಸ್ ಮಾಡಿದ ಜಾಗ, ಅಲ್ಲೇ ನಂಗೆ ಬೃಂದಾವನ ಮಾಡು ಹಾಗೆ ಅಂತ ಹೇಳ್ತಾರೆ. ಆ ಸರ್ಪ ಬಂದು ನಿಂತ ಜಾಗ ಬಂದು ಇದು ಇಲ್ಲಿ ಬೃಂದಾವನದ. ಇಲ್ಲಿ ಮಾತ್ರ ರಾಯರಿ ಬಂದು ಸರ್ಪಪೀಠ, ಮತ್ತು ಎಲ್ಲಿ ನೀವು ಸರ್ಪಪೀಠ ನೋಡ್ಲಿಕ್ಕಾಗದು, ಇಲ್ಲಿ ಮಾತ್ರ ಸರ್ಪಪೀಠ. ಮತ್ತು ರಾಯರು ಎಲ್ಲಿ ಹೆಂಗೆ ತಪಸ್ ಮಾಡಾದ ಕಾಲದಲ್ಲಿ ಬಿಸಿಲು, ಮಳೆ, ಚಳಿ, ಗಾಳಿ ಎಲ್ಲದಲ್ಲಿ ನಿರ್ತಾರೆಯೋ ಅದೇ ರೀತಿಲಿ ಇಲ್ಲಿ ಇದ್ದಾರೆ. ಬೃಂದಾವನ ಮೇಲ್ಕಡೆ ಓಪನ್ಲಿದೆ, ಇವತ್ತು ತಪಸ್ ಮಾಡ್ತಾ ಇಲ್ಲಿದ್ದಾರೆ ರಾಯರು.
ಬೃಂದಾವನ ಓಪನ್ ಇದೆ.
ಹೌದು.
ಇದು ದೀಕ್ಷಾ ಸ್ಥಳದ ಸ್ಥಳವಾ ಅಥವಾ ತಪಸ್ ಮಾಡಿದ ಸ್ಥಳವಾ? ಇದು ಈ ಇಲ್ಲಿ ಇಲ್ಲಿ
ಇದು ದೀಕ್ಷತೆ ಇದೆ ಸ್ಥಳ. ಇಲ್ಲಿಯೇ ಸನ್ಯಾಸ ಸ್ವೀಕಾರದ ಕಾರ್ಯಕ್ರಮಗಳೆಲ್ಲ ಇಲ್ಲೇ ನಡೀತೆ.
ಇಲ್ಲೇ ನಡೆದಿದ್ದು.
ಹೌದು, ನದಿ ತೀರದಲ್ಲೇ ನಡಿಬೇಕು.
ಹಾ ಹಾ.
ಹ್ಮ್. ಇಲ್ಲಿ.
ನದಿ ತೀರ ಇಲ್ಲ ಬಾವಿ ಅಂತ ಮಾರಿ ಏನು ನದಿ ನೀರು ತೀರದಲ್ಲೇ ಬಂದು ನಡಿಬೇಕು.
ಹ್ಮ್.
ಅದರಿಂದ ಇಲ್ಲೇ ಸನ್ಯಾಸ ಸ್ವೀಕಾರ ಕಾರ್ಯಕ್ರಮಗಳು ನಡೀತೆ.
ಹ್ಮ್.
ಕಾ ಸನ್ಯಾಸ ಸ್ವೀಕಾರ ಆದ ಮೇಲೆ ಇಲ್ಲಿ ತಪಸ್ ಮಾಡ್ತಾರೆ.
ಇಲ್ಲಿ ಏನೇನು ಕಾರ್ಯಗಳು ನಡೀತಾವೆ ಗುರುಗಳಲ್ಲಿ?
ಇಲ್ಲಿ ಆರಾಧನೆ ಮೂರು ದಿವಸ ಮಾಡ್ತೇವೆ. ಅವರು ವರ್ಧಂತಿ ನಡೀತೆ.
ಹ್ಮ್.
ಅವರು ಪಟ್ಟಾಭಿಷೇಕ ತೆಗೆದ ಜಾಗ ಇದು. ಅದರಿಂದ ಪಟ್ಟಾಭಿಷೇಕ ದಿನ ವಿಶೇಷವಾಗಿ ನಡೀತೆ. ಮತ್ತು ಅಕ್ಷಯ ತೃತೀಯೆ, ಯುಗಾದಿ, ತಮಿಳ್ ನ್ಯೂ ಇಯರ್ ಎಲ್ಲ ನಡೀತೆ.
ಹ್ಮ್. ಹ್ಮ್. ಪಟ್ಟಾಧಿಕಾರ ಸಮಯದಲ್ಲಿ ಇಲ್ಲೇ ಧಾರ್ಮಿಕ ಕಾರ್ಯಗಳೆಲ್ಲ ಇಲ್ಲೇ ನಡೆಯುತ್ತೆ.
ಆಗತ್ತೆ ಆಗತ್ತೆ.
ಈಗ ಅಲ್ಲಿ ಕುಂಭಕೋಣಮಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿದ್ದ?
ವಿದ್ಯಾಭ್ಯಾಸ ಮಾಡಿದ್ದು ವಿಜಯೇಂದ್ರ ಸ್ವಾಮಿಗಳು ಬೃಂದಾವನ ಅದು. ಅಲ್ಲಿ ವೈದ್ಯರ ಕುಂಭಕೋಣ ವೈದ್ಯಿಲ್ಲ, ಹೋಗ್ರಿ ಅವಶ್ಯ ಹೋರಿ.
ಇಲ್ಲ, ಹೋಗಿಲ್ಲ ಗುರುಗಳು ಹೋಗಿಲ್ಲ. ಹ್ಮ್ ಹ್ಮ್.
ರಾಯರು ವಿದ್ಯಾಭ್ಯಾಸ ಮಾಡಿಕೊಂಡು ಇದ್ದ ಸ್ಥಳ ಕುಂಭಕೋಣ.
ಹ್ಮ್. ಕುಂಭಕೋಣಮಲ್ಲಿ. ಅಲ್ಲಿಂದ ಅವರು ಇಲ್ಲಿ ಬಂದು ಪಟ್ಟಾಧಿಕಾರ ಆಗಿದೆ, ದೀಕ್ಷೆ ಪಡ್ಕೊಂಡಿದ್ದು.
ಹೌದು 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 ಹೌದು
ಬಟ್ ಅನ್ನದಾನ ಅದೆಲ್ಲ ಆ ಟೈಮಲ್ಲಿ ನಡೆಯುತ್ತೆ.
ಆಗತ್ತೆ. ಗುರುವಾರ ಒಂದೊಂದು ಗುರುವಾರನ ಅನ್ನದಾನ ನಡೀತೆ ಮತ್ತು ಆರಾಧನಾ ದಿವಸ ಪಟ್ಟಾಭಿಷೇಕ ವಿಶೇಷ ಕಾಲದಲ್ಲಿ ನಡೀತೆ.
ಹ್ಮ್. ನಡೆಯುತ್ತೆ. ಈಗ ಅಂದ್ರೆ ಅದು ಬೃಂದಾವನ ಓಪನ್ ಇದೆ ಅಂತ ಹೇಳಿದ್ರಿ, ಗೋಪುರ ಗೀಪುರ ಏನೂ ಇಲ್ಲ ನಾವು ನೋಡಿದ ಪ್ರಕಾರ.
ಹ್ಮ್ ಇಲ್ಲ ಇಲ್ಲ ಇಲ್ಲ,
ಅಂದ್ರೆ ಈಗಲೂ ಕೂಡ ರಾಯರಿಲ್ಲಿ
ಇದ್ದಾರೆ. ಸರ್ಪ ರೂಪದಲ್ಲಿ ನಡ ಮಾಡ್ತಾರೆ. ಇಲ್ಲಿ ಜಪ ಮಾಡ್ತಾ ಇದ್ದಾರೆ.
ಇಲ್ಲಿ ಜಪ ಮಾಡ್ತಾ ಇದಾರೆ.
ಇಲ್ಲಿ ನಿತ್ಯ ಸರ್ಪ ಬರ್ತೆ, ನಿತ್ಯ ಸರ್ಪ ಬರ್ತೆ.
ನಿತ್ಯ ಸರ್ಪ ಬಂದು ಹೋಗುತ್ತಾ?
ಬಂದು ಆ ಅದೇನು ಹೇಳ್ತೀರಿ, ಆ ಇಲ್ಲಿ ಸಟ್ಟೆ ಅಂತ ಹೇಳ್ತೇವು, ಆ ಹಾವಿನ ಸ್ಕಿನ್ನು, ಅದಕ್ಕೇನು ಹೇಳ್ತೀರಿ ನೀವು?
ನೀವ್ ಯಾ ಹ್ಮ್. ಹಾ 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 ಆ, ಇದು ಪೊರೆ ಪೊರೆ.
ಪೊರೆ. ಹಾಂ, ಪೊರೆ ಬಂದು ಮಂತ್ಲಿ ಟ್ವೈಸ್ ಇರುತ್ತೆ,
ಹಾ ಹಾ. ಮಂತ್ಲಿ ಒಂದ್ಸರಿ ಎರಡು ಸರಿ ಇರುತ್ತೆ.
ಒಂದು ಸಾರಿ ಎರಡು ಸಾರಿ ಇರುತ್ತೆ.
ಈಗ ನಿಮಗೆ ಯಾವಾಗಾದ್ರೂ ದರ್ಶನ ಕೊಟ್ಟಿದೆಯಾ?
ದಂಡಿಯ
ಪ್ರತಿ ಕಾಣಿಸುತ್ತಾ?
ಓ ಎಸ್, ಸನ್ನಿಧಾನ ಒಳಗ ಮೊದಕೊಂಡು ಬರ್ತಾರೆ, ಇರುತ್ತೆ.
ನೀವೇ ಭಾಗ್ಯವಂತರು. ಸನ್ನಿಧಾನದಲ್ಲೇ ಇರುತ್ತೆ.
ದೊಡ್ಡ ಸರ್ಪ ಅದು
ಬಹಳ ದೊಡ್ಡ ಸರ್ಪ. ಅಂದ್ರೆ ತಿಂಗಳಿಗೆ ಒಂದ್ಸರಿ ಎರಡು ಸರಿ ಪೊರೆ ಬಿಡುತ್ತೆ ಅಲ್ಲಿ.
ಇರುತ್ತೆ ಇರುತ್ತೆ.
ಅಂದ್ರೆ ಈ ಇಡೀ ರಾಯರದು ಸರ್ಪ ಇರೋದು ಇದು ಒಂದೇ ಸರ್ಪ ಬೃಂದಾವನ ಇರೋದು.
ಇದು ಒಂದೇ ಇದು ಒಂದೇ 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 ಜಾಗ.
ಇನ್ನು ಉಳಿಕೆಲ್ಲ ಮೃತ್ತಿಕೆ ಬೃಂದಾವನಗಳೇ ಇರೋದು.
ಹೌದು, ಮೃತ್ತಿಕಾ ಬೃಂದಾವನ ಎಲ್ಲ ಸಲ್ಲಿ ಕೂರ್ಮ ಪೀಠ ಇರುತ್ತೆ. ಕೂರ್ಮ ಅಂದರೆ ಆಮೆ,
ಕೂರ್ಮ ಪೀಠ, ಆಮೆ, ಇದು ಮಾತ್ರ ಸರ್ಪಪೀಠ.
ಇಲ್ಲಿ ಮಾತ್ರ ಸರ್ಪಪೀಠ.
ಆ ಭುವನಗಿರಿದು ಇಲ್ಲಿಂದ ಅವರು ತಮಿಳ್ನಾಡಲ್ಲೇ ಜನನ ಆಗುತ್ತೆ ರಾಯರದು.
ಹೌದು
ಭುವನಗಿರಿಯಲ್ಲಿ ಅವರು ಹುಟ್ಟಿದ ಮನೆ ಇದೆ.
ಹೌದು
ನಂತರ ಕುಂಭಕೋಣಮಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿದ್ದು. ಮತ್ತೆ ಇಲ್ಲೇ ಅವರು ದೀಕ್ಷೆ ಪಡೆದ ಸ್ಥಳ ಮೂರು ಕೂಡ ತಮಿಳ್ನಾಡಲ್ಲಿ ಇದೆ.
ಹೌದು ಹೌದು.
ಅವರು ಆದರೆ ಅವರು ಶರೀರ ಬೃಂದಾವನ ಆಗಿದ್ದು ಮಾತ್ರ ತಮಿಳ ಆಂಧ್ರ ಪ್ರದೇಶದ ಮಂತ್ರಾಲಯ.
ಅಲ್ಲ ಅಲ್ಲ, ಅದುವೇ ತಮಿಳ್ನಾಡೇ.
ಹ್ಮ್. ಎಲ್ಲಿ ಗುರುಗಳೇ?
ಈ ಲ್ಯಾಂಗ್ವೇಜ್ ವೈಸ್ ಅದು ಡಿವೈಡ್ ಮಾಡ್ಲಿಕ್ಕೆ ಮುಂಚೆ ಅದುವೇ ಚನ್ನಪಟ್ಟಣ ತಾನೇ ಇತ್ತು.
ಹ್ಮ್ ಹ್ಮ್.
ಆಂಧ್ರ, ಕರ್ನಾಟಕ, ಕೇರಳ, ತಮಿಳ್ನಾಡು ನಾಲ್ಕು ಒಂದೇ ಸ್ಟೇಟೇ.
ಹ್ಮ್. ಹ್ಮ್. ಅವಾಗ ಮುಂಚೆ ಚನ್ನಪಟ್ಟಣ ಅಂತ ಇತ್ತು.
ಚನ್ನಪಟ್ಟಣ ಚನ್ನಪಟ್ಟಣ ಅಂತ ಒಂದೇ ಸ್ಟೇಟ್ಲೇ ಇತ್ತು. ಈ ಲ್ಯಾಂಗ್ವೇಜ್ ಬೇಸ್ ಮಾಡಿ ಸ್ಟೇಟ್ ಡಿವೈಡ್ ಮಾಡಿರಲ್ಲ, ಆಗ ತಾನೇ ಬಂದು ಅದು ಬಂದು ಆಂಧ್ರ ಆಗ ಹೋಯಿತು.
ಹ್ಮ್ ಹ್ಮ್ ಹ್ಮ್. ಮಾಡಿದ್ರಲ್ಲ, ಹಾ. ಅಂದ್ರೆ ರಾಯರು ಅಲ್ಲಿ ಬೃಂದಾವನಕ್ಕೆ ಆಗ್ಬೇಕಾದ್ರೆ ಒಂದೇ ಸ್ಟೇಟ್, ಚಂದ್ರಪಟ್ಟಣ ಒಂದೇ ಸ್ಟೇಟ್ ಇತ್ತು.
ಅದೇ ಚೆನ್ನ ಚನ್ನಪಟ್ಟಣವೇ ಒಂದೇ ಒಂದೇ ಸ್ಟೇಟೇ, ಒಂದೇ ಸ್ಟೇಟೇ.
ಹ್ಮ್.
ಇದು ಆಯ್ತು ನಾಲ್ಕುನೂರು ವರ್ಷಕ್ಕೆ ಹಿಂದೆ, ಮುನ್ನೂರೈವತ್ತು ವರ್ಷಕ್ಕೆ ಹಿಂದೆ, ಮುನ್ನೂರ ವರ್ಷಕ್ಕೆ ಮುನ್ನೂರೈವತ್ತು ವರ್ಷಕ್ಕೆ ಹಿಂದೆ ಒಂದೇ ಸ್ಟೇಟಾವೇ ಇತ್ತು.
ಹಿಂದೆ ಅಂದ್ರೆ ಒಂದೇ ಅವಾಗ ವರ್ಷಗಳ ಹಿಂದೆ ಆಗಿದ್ದು. ಹ್ಮ್ ಹ್ಮ್ ಹ್ಮ್.
ಚನ್ನಪಟ್ಟಣ ಅಂತ ಹೆಸರು.
ಭುವನಗಿರಿಯಲ್ಲಿರೋದು ಆ ಮನೇನ ಯಾರು ಜೀರ್ಣೋದ್ಧಾರ ಮಾಡಿದ್ರು ಅದ್ರದ್ದೆಲ್ಲ ಏನಾದ್ರು ಗೊತ್ತಾ ಗುರುಗಳೇ?
ಅದು ಏನು ಐಡಿಯಾ ಅಲ್ಲ.
ಅದ್ರದ್ದು ಮಾಹಿತಿ ಇಲ್ಲ.
ಅಲ್ಲಿ ಲೋಕಲ್ ಪೀಪಲ್ಸ್ ಎಲ್ಲ ಸೇರಿ ಮಾಡಿದ್ದಾರೆ.
ಇಲ್ಲಿ ಇದ್ರದ್ದೆಲ್ಲ ಇಲ್ಲಿ ಜೀರ್ಣೋದ್ಧಾರ ಕಾರ್ಯ ಹೇಗೆ ನಡೀತು ಗುರುಗಳೇ?
ಇದು ಎಲ್ಲ ನಮ್ಮ ಸ್ವಂತ ಮಠ ಇದು. ನಾವು ಪರಂಪರೆಯ ಆ ಕಾಲದಲ್ಲಿ ರಾಜನ ಕಾಲಲ್ಲಿ ನಮ್ಮ ಹತ್ತಲಿ ಕೊಟ್ಟು ನಾವು ಪರಂಪರೆಯ ಮಾಡಿಸ್ತಾ ಇದ್ದೀವಿ, ವಂಶ ಪರಂಪರೆಯ ಮಾಡಿಸ್ತಾ ಇದ್ದೀವಿ ನಾವು.
ನೀವು ವಂಶ ಪರಂಪರೆವಾಗಿ ಇರುತ್ತೆ.
ನಾವು ಪರಂಪರೆ ಟ್ರಸ್ಟಿ.
ಇಲ್ಲಿ ಟ್ರಸ್ಟ್ ಇದೆ ಗುರುಗಳೇ, ಟ್ರಸ್ಟ್ ಮೂಲಕ ನಡೆಯುತ್ತೆ.
ಹೌದು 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 ನಡೀತೆ.
ಈ
ನಾವು ನಮ್ಮ ಅಪ್ಪ, ನಮ್ಮ ತಾತ, ಮುತ್ತಾತ, ಹೌದು, ನಮಗೆ ಒಂದು ಹತ್ತು ಹದಿನೈದು ತಲೆಮುರೆಯ ನಾವು ರಾಯರ ಸೇವೆ ಮಾಡ್ತಾ ಇದ್ದೀವಿ.
ಮುತ್ತಾತ ಕಾಲದಿಂದಲೂ ಬಂದಿದೆ
ಒಂದು ವಿಷಯ, ಈಗ ಮಂತ್ರಾಲಯ ಹಂಗೆ ಅಂದರೆ ಅವರು ಜೀವ ಬೃಂದಾವನ ಆದ ಸ್ಥಳ.
ಸೇವೆ. ಹ್ಞೂ ಹೌದು ಗುರುಗಳೇ.
ಇದು ಏನು ಹಂಗೆ ಅಂದರೆ ಅವರು ನಮ್ಮ ಜನಗಳ ಕಾಟ ಬೇಡ ಅಂತ ಬಂದಿದ್ದ ಸ್ಥಳ.
ಹಾಂ, ಇಲ್ಲಿ
ಅವರು ಇಷ್ಟಪಟ್ಟಿದ್ದರು ಅಂದರೆ ಟೌನ್ಲಿ ನೀವು ಪ ಬೃಹದೀಶ್ವರ ದೇವಸ್ಥಾನ ಹೋದ್ರೆ ಅಲ್ಲಿ ಪ್ಯಾಲೇಸ್ ಇದೆ, ರಾಜನ ಕಾಲಲ್ಲಿ ಪ್ಯಾಲೇಸ್ ಇದ್ದಿದೆ.
ಹ್ಞೂ ತ ಹಾಂ ಹಾಂ
ಪ್ಯಾಲೇಸ್ ಹತ್ತಿರ ಒಂದು ಸ್ಥಳದಲ್ಲಿ ಇದ್ದಿರುವ ಒಂದು ಅವರು ಇದ್ದು ಇದು ಮಾಡಿರ್ಬೋದು.
ಇರ್ಬೋದಿತ್ತು.
ಇದು ಬಂದು ಒಂದು ಹೆಂಗೆ ಹೇಳೋದು, ಐಲ್ಯಾಂಡ್ ಥರ ಇದ್ದ ಸ್ಥಳ. ಈಗ ನೀವು ಬರತ್ತಲ್ಲ ಒಂದು ಬ್ರಿಡ್ಜ್ ಕ್ರಾಸ್ ಮಾಡಿರಿಲ್ಲ, ಅಲ್ಲಿ ಬ್ರಿಡ್ಜ್ ಇಲ್ಲ.
ಹ್ಞೂ ಹ್ಞೂ
ಈಗ ಒಂದು ಫಿಫ್ಟಿ ಇಯರ್ಸ್ ಬ್ಯಾಕೆ ಬ್ರಿಡ್ಜ್ ಆಗಿದ್ದು.
ಹೆಚ್ಚಾಗಿದೆ.
ನೀವು ಬಂದ ರೋಡೂ ಇಲ್ಲ.
ಇಲ್ಲ
ಈಗ ಎಲ್ಲವೇ ಒಂದು ತರ್ಟಿ ಇಯರ್ಸ್ಲಿ ನಾವು ಬಂದು ಭಕ್ತರುಗಳು ಸೌಕರ್ಯಕ್ಕೋಸ್ಕರ ರೋಡು ಬ್ರಿಡ್ಜು ಎಲ್ಲ ರೆಡಿ ಮಾಡಿದ್ದು.
ರೋಡ್. ಹ್ಞೂ
ನೀವು ಆ ರಾಯರ ಕಾಲಲ್ಲಿ ಅದಾವುದು ಒಂದು ತ್ರೀ ಫಿಫ್ಟಿ ಇಯರ್ಸ್ ಬ್ಯಾಕ್ ನೋಡಿರಿ ಅಂದರೆ ಇಲ್ಲಿ ಏನೂ ಇಲ್ಲ. ಇದು ಒಂದು ಐಲ್ಯಾಂಡ್, ಈ ಪಕ್ಕ ನದಿ, ಆ ಪಕ್ಕ ನದಿ, ಮಧ್ಯೆ ಯಾರೂ ಬರ್ಲಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಆಗಲ್ಲ.
ರಾಯರು ಜನಗಳ ಕಾಟ ಬೇಡ ಅಂತ ಬಂದು ಇದ್ದು ತಪಸ್ ಮಾಡಿದ ಜಾಗ ಇದು.
ಅಂದರೆ ನದಿ, ಎರಡು ನದಿ ಮಧ್ಯೆ ಇರೋಂಥ ಇರೋ ಜಾಗ ಇದು.
ಮಧ್ಯೆ ಇರೋದು. ಹೌದು, ನವಬೃಂದಾವನ ಹೇಳ್ತಾರಲ್ಲ, ನವಬೃಂದಾವನ ಕ ಸ್ಥಳ
ಅಂದರೆ ಹ್ಞೂ ಅಂದರೆ ಜನಗಳು ಕಾಟನ ಬೇಡ ಅಂತೇಳಿ ಅವರು ನದಿ ದಾಟ್ಕೊಂಡು ಬಂದು ಇಲ್ಲಿ ಧ್ಯಾನ ಮಾಡಿದ್ದು.
ಒಂದು ಇದ್ದಿದ್ದಾರೆ. ಹೌದು, ಅದರಿಂದ ನಾವು ತುಂಬ ಇದು ಮಾಡೋದಿಲ್ಲ. ಲಿಮಿಟೆಡ್ ಟೈಮ್ ಮಾತ್ರ ತಾ ಓಪನ್ ಮಾಡ್ತೇವೆ. ಬೆಳಿಗ್ಗೆ ಸೆವೆನ್ ಟು ಟ್ವೆಲ್ ತಾ ಓಪನ್ ಇರುತ್ತೆ.
ಹೌದು,
ಟ್ವೆಲ್ಲಿಗೆ ಕ್ಲೋಸ್ ಮಾಡಿಬಿಟ್ಟೇವು ಅಂದರೆ ಮತ್ತು ಮರುದಿವಸ ತಾ ಓಪನ್ ಮಾಡ್ತೇವೆ.
ಈ ಬೆಳಿಗ್ಗೆ.
ನಾವು ಅವ್ರನ್ನ ಡಿಸ್ಟರ್ಬ್ ಮಾಡೋದಿಲ್ಲ. ಎರಡು ವಿಷಯ, ಒಂದು ಡಿಸ್ಟರ್ಬ್ ಮಾಡೋದಿಲ್ಲ, ಇಲ್ಲಿ ಸರ್ಪ ನಡಮಾಟ ಜಾಸ್ತಿ ಇರುತ್ತೆ, ಅದರಿಂದ ಯಾರನ್ನ ಅಲೌ ಮಾಡಲಿಕ್ಕೇನು ಇದು ಮಾಡೋದಿಲ್ಲ.
ಓ ಹ್ಞೂ ಅಂದರೆ ಸರ್ಪ ಸಂಚಾರ ಮಾಡ್ತಾ ಇರೋದ್ರಿಂದ ಜನರಿಗೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬೆಳಗ್ಗೆ ಏಳರಿಂದ ಹನ್ನೆರಡು ಗಂಟೆ ಕೊನೆ, ದಿನಕ್ಕೊಂದೇ ಇಷ್ಟೇ ಟೈಮು
ಸಂಚಾರ ಮಾಡ್ತಾ ಇರ್ತೀವಿ. ಹೌದು ಹೌದು, ಇರ್ತೇವೆ ಅಷ್ಟೇ. ಅಷ್ಟು ಏನಾದ್ರು ವಿಶೇಷ ಕಾಲದಲ್ಲಿ ಫುಲ್ಲ ಓಪನ್ಲಿ ಇರುತ್ತೆ.
ಫುಲ್ ಇರುತ್ತೆ.
ಹೌದು,
ಬಟ್ ಅವ್ರಿಗೆ ತೊಂದರೆ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಕ್ಲೋಸ್ ಮಾಡ್ತಾರೆ
ಅವ್ರು ತಪಸ್ಲಿ ಇರ್ತಾರೆ, ಅದರಿಂದ ನಾವು ತೊಂದರೆ ಮಾಡಬಾರ್ದು ಅವ್ರನ್ನ.
ರಾಯರಿಗೆ.
ಈ ವರ್ಷದಲ್ಲಿ ಅಂದರೆ ಯುಗಾದಿದ್ದ ಆರಂಭಿಸಿರಿ ಅಂದರೆ ಯುಗಾದಿ ನಡೀತೆ.
ಹ್ಞೂ
அடுத்தದು ಈಗ ಅಕ್ಷಯ ತೃತೀಯ, ಈಗ ಏಪ್ರಿಲ್ ತರ್ಟಿಯತ್ ಬರುತ್ತೆ ಅಕ್ಷಯ ತೃತೀಯ.
ಅಕ್ಷಯ ತೃತೀಯ ಏನು ವಿಶೇಷ ಏನಿದೆ?
ಅವತ್ತು ಗಂಧಲೇಪನ, ವರ್ಷಕ್ಕೆ ಒಂದು ದಿನವೇ ರಾಯರಿಗೆ ಗಂಧಲೇಪನ ಮಾಡ್ತೇವೆ.
ಗಂಧ ಗಂಧ ಲೇಪನ ಮಾಡ್ತಾರೆ. ಹಾಂ
ಮತ್ತು ನೆಕ್ಸ್ಟ್ ನೋಡಿರಿ ಅಂದರೆ ಆರಾಧನೆ.
ಹ್ಞೂ
ಆರಾಧನೆ ಮೂರು ದಿವಸ ಮಾಡಿಸ್ತೇವೆ. ಮೂರು ದಿನ ದಿವಸ ಬೆಳಿಗ್ಗೆ ಕಾರ್ಯಕ್ರಮಗಳು ನಡೀತೆ, ಅಭಿಷೇಕ, ವಿಶೇಷ ಅಲಂಕಾರ, ಬಂದವರು ಬಂದ ಜನಗಳಿಗೆಲ್ಲ ಊಟ, ಅನ್ನದಾನ, ಒಂದು ಸಾವಿರ ಜನಗಳಿಗೆ ಅನ್ನದಾನ ಆಗತ್ತೆ.
ಹ್ಞೂ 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 ಅನ್ನದಾನ. ಹ್ಞೂ
ಮೂರು ದಿವಸ ನಡೀತೆ. ಮತ್ತು அடுத்த ಫಾಲ್ಗುಣ ಮಾಸದಲ್ಲಿ ಬಂದು ರಾಯರು ವರ್ಧಂತಿ ನಡೀತೆ.
ಹ್ಞೂ.
ವರ್ಧಂತಿ ಆಗಿ ಒಂದು ವಾರಕ್ಕೆ ರಾಯರು ಪಟ್ಟಾಭಿಷೇಕ, ಇಲ್ಲಿ ಪಟ್ಟಾಭಿಷೇಕ ಸ್ವೀಕಾರ ಮಾಡಿಕೊಂಡ ಸ್ಥಳ ಅದು.
ಸ್ಥಳ.
ಪಟ್ಟಾಭಿಷೇಕ ಸ್ವೀಕಾರ ಮಾಡಿದ ದಿನ ನಡೀತೆ.
ಹ್ಞೂ
ಅವತ್ತು ವಿಶೇಷ ಕಾರ್ಯಕ್ರಮಗಳೆಲ್ಲ ನಡೀತೆ.
ಹ್ಞೂ.
ಮತ್ತು ಎವ್ರಿ ವೀಕ್ ಗುರುವಾರ ಅನ್ನದಾನ ನಡೀತೆ.
ರೂಮ್ಸ್ ಹಳೇದಿತ್ತಾ ಏನು?
ಇಲ್ಲೆಲ್ಲ ಒಂದು ಮಂಟಪ ಮಂಟಪ ಥರ ಇತ್ತು. ಆ ಮಂಟಪ ಎಲ್ಲ ನೈನ್ಟೀನ್ ಸಿಕ್ಸ್ಟಿ ಟೂ ಅಂತ ನೆನೆಸ್ತಾನೆ, ಧನುಷ್ಕೋಟಿ ಸೈಕ್ಲೋನ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದ್ರಲ್ಲಿ ಎಲ್ಲ ಬಂದು ಗಿಡ ಮರ ಎಲ್ಲ ಬಿದ್ದು ಎಲ್ಲ ಇದಾಗಿತ್ತು.
ಹ್ಞೂ
ಅದಕ್ಕೆ ಆಮೇಲೆ ಹಂಗೆ ಇತ್ತು. ಒಂದು ನೈನ್ಟೀನ್ ನೈಂಟೀಸ್ ನೈಂಟಿ ಫೋರ್ ತನಕ ಒಂದು ನಾಲ್ಕು ವರ್ಷದಲ್ಲಿ ಎಲ್ಲ ಪುನರುದ್ಧಾರಣ ಮಾಡಿ ಇದು ಮಾಡಿ.
ಹ್ಞೂ. ಎಂಟ್ರೆನ್ಸಲ್ಲಿ ಅದು ಪಿಲ್ಲರ್ದು ಏನೋ ಹೇಳಿದ್ರಲ್ಲ ನೀವು.
ಆ ಪಿಲ್ಲರ್ ಬಂದು ರಾ ಇಲ್ಲಿ ಒಂದು ಮಂಟಪ ಇತ್ತು. ರಾಯರಿದ್ದ ಕಾಲದಲ್ಲಿ ಅವರಿದ್ದ ಮಂಟಪ, ಅದರಲ್ಲಿದ್ದ ಎರಡು ಪಿಲ್ಲರ್ಸು.
ಹ್ಞೂ
ಅದನ್ನು ಈ ಮಾಡರ್ನ್ ಬಂದು ಬೇರೆ ಎಲ್ಲಿನೂ ಉಪಯೋಗಪಡಿಸಲಿಕ್ಕೆ ಆಗಲ್ಲ.
ಹ್ಞೂ.
ಅದರ್ಥ ಮುಂದೆ ಬಂದು ಹಳೆ ಮಂಟಪ ಕ ಇದಾ ಇಟ್ಟಿದ್ದು.
ಈಗ ಎಂಟ್ರೆನ್ಸ್ಗಿರೋ ಮಂಟಪಗಳು ಅವು ಈಗ ಇಲ್ಲಿರೋ ರಾಯರಿದ್ದ ಕಾಲದಲ್ಲಿ ಇದ್ದಿದ್ದು.
ಎಂಟ್ರೆನ್ಸ್ ಇಲ್ಲಿ ಮುಂದೆ ಇದ್ದಾವೆ.
ಇಲ್ಲಿಗೆ ಭಕ್ತರು ಬರ್ಬೇಕಂದ್ರೆ ಹೇಗೆ ಬರ್ಬೇಕು?
ನೀವು Thanjavur ಓಲ್ಡ್ ಬಸ್ ಸ್ಟ್ಯಾಂಡ್ಲಿ ಇಳ್ಕೊಬೇಕು. ಅಲ್ಲಿದ್ದ ಒಂದು ಮೂರು ಕಿಲೋಮೀಟರ್ ಆಗುತ್ತೆ.
ಹ್ಞೂ.
ಅಲ್ಲಿದ್ದ ವೆಹಿಕಲ್ಸ್ ಮಾಡಿ, ಪ್ರೈವೇಟ್ ವೆಹಿಕಲ್ಸು ಇದೆ, ಬಸ್ಸು ಇದೆ, ಬರ್ಬೋದು.
ಬಸ್ಸು ಬರುತ್ತೆ.
ಅಲ್ಲಿದ್ದ ಏನೋ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ. Thanjavur ಓಲ್ಡ್ ಬಸ್ ಸ್ಟ್ಯಾಂಡಿಂದ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ.